ಹಾಯ್ ಗೆಳೆಯರೇ, ನಮಸ್ಕಾರ, ನಮಸ್ತೆ ತಮ್ಮೆಲ್ಲರಿಗೂ. ನೋಡಿ ಗೆಳೆಯರೇ, ನಾನು ಒಂದು ಇವತ್ತು ಸಣ್ಣ ಒಂದು ಲಿವ್ ತಂದೀನಿ, ಸಣ್ಣ ಒಂದು ರೆಮಿಡಿ ತಂದೀನಿ ಗೆಳೆಯರೇ. ನೀವು ಮಾಡುತ್ತೀರಾ ಬಿಡ್ತೀರಾ ನನಗೆ ಗೊತ್ತಿಲ್ಲ, ಆದರೆ ಕೆಲವು ಕೆಲವರು ನನ್ನ ಗೆಳೆಯರು, ನನ್ನ ಸಹೋದರರು ಕೇಳ್ತಾ ಇದ್ದಾರೆ, ಅಣ್ಣಂದಿರೇ ನೀವು ಹಿಂದಿಯಲ್ಲಿ ಬಹಳ ವೀಡಿಯೋ ಮಾಡ್ತೀರಾ, ಕನ್ನಡದಲ್ಲಿ ಕೂಡ ಒಂದು ವೀಡಿಯೋ ಮಾಡಿರಿ ಎಂದು ಹೇಳ್ತಾ ಇದ್ದಾರೆ. ಆ ಒಂದಕ್ಕಾಗಿ ನಮ್ಮ ಸಹೋದರರಿಗಾಗಿ ನಾನೊಂದು ಕನ್ನಡ ಕನ್ನಡನಲ್ಲಿ ಒಂದು ಫಾರ್ಮುಲಾ ಹೇಳಿ ಫಾರ್ಮುಲಾವನ್ನು ಹೇಳಿಕೊಡ್ತಾ ಇದ್ದೀನಿ ಗೆಳೆಯರೇ. ನೋಡಿ, ನಾ ನೀವು ಮೊದಲನೇದಾಗಿ ನನ್ನ ವೀಡಿಯೋವನ್ನು ನೋಡಿ ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡರೆ ಮಾತ್ರ ನಾನು ಪ್ರಾಕ್ಟಿಕಲ್ ಆಗಿ ಒಂದು ವೀಡಿಯೋವನ್ನು ನಾನು ತರ್ತೀನಿ ಗೆಳೆಯರೇ. ಇಲ್ಲದೆ ಹೋದರೆ, ಚೆನ್ನಾಗಿ ಲೈಕ್ ಕೊಳ್ಳಿಲ್ಲ ಅಂತಂದರೆ ನಾನು ಈಗ ಹೇಳ್ತೀನಿ ಗೆಳೆಯರೇ, ಬಾಯಿಂದ ಆದರೂ ಎಲ್ಲವೂ ಕರೆಕ್ಟ್ ಸರಿಯಾಗಿರುತ್ತೆ. ನೋಡಿ, ನೀವು ಮುಂದೆ ಅದನ್ನು ಅರ್ಥ ಆದರೆ ಮಾತ್ರ ಮಾಡಿಕೊಳ್ಳಿ, ಅರ್ಥ ಆಗಲಿಲ್ಲಕ್ಕಂತಂದರೆ ಬಿಟ್ಟು ಬಿಡಿರಿ ಗೆಳೆಯರೇ. ಮಾಡಬೇಕು ಅನ್ನುವುದೇ ಅಂತಂದು ನನ್ನ ಕಡೆಯಿಂದ ಏನು ಒತ್ತಾಯ ಇಲ್ಲ ಗೆಳೆಯರೇ. ಆ ಏನು ಮಾಡಬೇಕಪ್ಪ ಅಂತಂದರೆ, ಸೈಂದ್ರ ಲವಣ ಅಂದರೆ ಏನು, ಸೈಂದ್ರ ಲವಣದ ಎಣ್ಣೆ ಹೇಗೆ ಮಾಡಬೇಕು ಅನ್ನುವುದು ನನಗೆ ಕೇಳ್ತಾ ಇದ್ದಾರೆ. ನಾನು ಇವತ್ತು ಅದೇ ಸೈಂದ್ರ ಲವಣದ ಬಗ್ಗೆ ಹೇಳಿ, ಸೈಂದ್ರ ಲವಣದ ಬಗ್ಗೆ ಎಣ್ಣೆ ಮಾಡುವ ವಿಧಾನವನ್ನು ನಾನು ಹೇಳಿ ಕಲಿಸಿಕೊಡ್ತಾ ಇದ್ದೀನಿ ಗೆಳೆಯರೇ. ನೀವು ಮಾಡ್ತೀರಾ ಬಿಡ್ತೀರಾ ನನಗೆ ಗೊತ್ತಿಲ್ಲ, ಆದರೆ ನಾನು ಏನೇ ಮಾಡಲಿ ವೈದ್ಯಕೀಯನಲ್ಲಿ ನಾನು ಔಷಧ ಮೆಡಿಸಿನ್ನಲ್ಲಿ ನಾನು ಉಪಯೋಗ ಮಾಡ್ತೀನಿ ಗೆಳೆಯರೇ. ಇದು ವಾದಕ್ಕೂ ಬರ್ತದ, ಮೆಡಿಸಿನ್ಗೂ ಬರ್ತದ, ಅದು ನಿಮ್ಮ ಸ್ವಃ ಇಚ್ಛೆ. ನೀವು ವಾದ ವಾದಕ್ಕೆ ತಗೊಂಡು ಹೋಗ್ತೀರಾ, ವೈದ್ಯಕೀಯಲ್ಲಿ ಮಾಡ್ತೀರಾ, ಔಷಧದಲ್ಲಿ ಮಾಡ್ತೀರಾ, ಅದು ನನಗೆ ಗೊತ್ತಿಲ್ಲ, ನಿಮ್ಮ ಮೇಲೆ ಬಿಟ್ಟಿದ್ದ ವಿಷಯ ಗೆಳೆಯರೇ. ನೋಡಿ, ನಿಮಗೆ ಗುರು ಗೊತ್ತಾಗಲಿಲ್ಲಕಂದರೆ ಮಹಾ ದೊಡ್ಡ ಪಂಡೀರ ಪಂಡಿತರ ಹತ್ರ ಹೋಗಿ, ಗುರುಗಳಿಂದ ಹೋಗಿ ಅವರ ಸೇವೆಯಲ್ಲಿ ಇದ್ದು ಅವರ ಒಂದು ಕಣ್ಣೆದುರಿಗೆ ಕುಂತು ಅವರ ಮಾರ್ಗದರ್ಶನ ಪಡೆದುಕೊಂಡು ನೀವು ಮಾಡಿದರೆ ಮಾತ್ರ ಒಳ್ಳೆಯದು, ನೀವು ಜಯಬೇರಿ ಆಗ್ತೀರಿ ಗೆಳೆಯರೇ. ನಿಮ್ಗೆ ಅರ್ಥ ಆಯ್ತಪ್ಪ, ಅರ್ಥ ಆಯ್ತಂದರೆ ಒಳ್ಳೆಯದು ಗೆಳೆಯರೇ. ಅರ್ಥ ಆಗಲಿಲ್ಲಕ್ಕಂತಂದರೆ ಏನು ಟೆನ್ಷನ್ ತಗೊಳ್ಳಬೇಡಿ, ಫೋನ್ ಮಾಡಿ. ನಾನು ನಿಮಗೆ ಎಲ್ಲಿ ನಿಮಗೆ ಅರ್ಥ ಆಗಲಿಲ್ಲಕ್ಕಂತಂದರೆ ಅಲ್ಲಿಂದ ನಾನು ಮುಂದೆ ಹೇಳಿಕೊಡ್ತೀನಿ ಗೆಳೆಯರೇ. ದಯಮಾಡಿ ನನ್ನ ಚಾನಲನ್ನು ನೀವು ಲೈಕ್ ಮಾಡಿ. ನಾನು ಭಾಳ ಒಳ್ಳೆ ಒಳ್ಳೆ ವೀಡಿಯೋಗಳನ್ನು ತರಬೇಕಂತ ನನ್ನ ಆಸೆನೂ ಇದೆ. ಯಾಕಂತಂದರೆ ಅದನ್ನು ಸತ್ತಿದಾಗ ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಹೋದರೆ ಅದು ಕ ಒಂದು ಅರ್ಥ ಇರಲ್ಲ ಗೆಳೆಯರೇ. ಹೀಗಾಗಿ ನಮ್ಮ ಆಯುರ್ವೇದಿಕ್ ಎಲ್ಲವೂ ಕೂಡ ಗುರುಗಳು ಹಿಂದೆ ಇಟ್ಕೊಂಡು ಹೋಗಿದ್ದಾರೆ, ಇದನ್ನು ಬೆಳೆಸಲಿಲ್ಲ. ಬೆಳೆಸಬೇಕನ್ನುವುದೇ ನನ್ನ ಉದ್ದೇಶ. ಒಬ್ಬರಿಂದ ಇನ್ನೊಬ್ಬರಿಗೆ ತಲುಸಬೇ ತಲುಪಬೇಕು ತಲುಪಿಸುವುದೇ ನನ್ನ ಗುರಿ ಗೆಳೆಯರೇ.
ನೋಡಿ ಗೆಳೆಯರೇ, ಈ ಎಣ್ಣೆ ಟೈಫಾಯ್ಡ್ ಜ್ವರಕ್ಕೆ ಬರ್ತದ, ಮಲೇರಿಯಾ ಜ್ವರಕ್ಕೆ ಬರ್ತದ, ಮತ್ತೇನಪ್ಪ ಅಂತಂದರೆ ಫಂಗಲ್ ಇನ್ಫೆಕ್ಷನ್ಗೆ ಬರ್ತದ, ಕಜ್ಜಿಗೆ ಬರ್ತದ, ಕಜ್ಜಿ ಮೈ ತಿಂಡಿ ಅಂತೀವಲ್ಲ ಆ ತಿಂಡಿಗೂ ಬರ್ತದ, ಯೂನಿಯಲ್ಲಿ ತಿಂಡಿ ಇರ್ತದ ಕೆಲವರಿಗೆ, ಹೆಣ್ಣು ಮಕ್ಕಳಿಗಾಗಲಿ ಗಂಡಸರಿಗೂ ಆಗಲಿ ಅಂಥವರಿಗೆ ಭಾಳ ಚಲೋ ಬರ್ತದ. ಅನೇಕ ರೋಗಗಳಿಗೆ ಬರ್ತದೆ ಗೆಳೆಯರೇ. ನಾನಂತೂ ಇದನ್ನು ವೈದ್ಯಕೀಯದಲ್ಲಿ ನಾನು ಉಪಯೋಗ ಮಾಡ್ತೀನಿ. ಆದರೆ ನೀವು ಹೆಂಗೆ ತೊಗೊಂಡೋಗ್ತೀರಾ ನಿಮಗೆ ನಿಮ್ಮ ಮೇಲೆ ಬಿಟ್ಟಿದ್ದ ವಿಷಯ ಗೆಳೆಯರೇ. ನೋಡಿ, ನೇರವಾಗಿ ನಾನು ಬರಬೇಕು ವಿಷಯಕ್ಕಪ್ಪ ಅಂತಂದರೆ ವೀಡಿಯೋ ಉದ್ದಕ್ಕಾಗ್ತದೆ ಗೆಳೆಯರೇ. ನೀವು ನನ್ನ ವಿಡಿಯೋವನ್ನು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಮುಂದೆ ಒಳ್ಳೆಯ ವೀಡಿಯೋಗಳು ಬರ್ತಾವ. ನೀವು ಚೆನ್ನಾಗಿ ನನಗೆ ಲೈಕ್ ಕೊಟ್ಟರೆ ನಾನು ಪ್ರಾಕ್ಟಿಕಲ್ ಆಗಿ ಮಾಡಿ ನಿಮಗೆ ಇನ್ನೊಂದು ವೀಡಿಯೋ ಬಿಡ್ತೀನಿ ಗೆಳೆಯರೇ. ನೋಡಿ, ಮೊಟ್ಟ ಮೊದಲನೇದಾಗಿ ಸೈಂದ್ರ ಲವಣ ಅಂತಂದರೆ ಒಂದು ಗಡ್ಡೆ ಇದ್ದಂಗೆ ಇರ್ತದ, ಮುದ್ದೆ ಮುದ್ದೆ ಇದ್ದಂಗೆ ಇರ್ತದ, ಪೌಡರೂ ಇರ್ತದ, ನುಚ್ಚುನೂ ಇರ್ತದ ಗೆಳೆಯರೇ. ಅದು ನಮ್ಮ ಕಲ್ಲು ಸಕ್ಕರೆ ಅಂತ ಎಲ್ಲರಿಗೂ ಗೊತ್ತು, ಎಲ್ಲರೂ ನೋಡಿರ. ಅದೇ ಥರ ಕಲ್ಲು ಸಕ್ಕರೆಯಂತೆ ಬೆಳ್ಳಗಿರ್ತದ ಗೆಳೆಯರೇ. ಅದು ಅಷ್ಟೇ ಒಳ್ಳೆಯದು, ಅಷ್ಟೇ ಅಪಾಯಕಾರಿನೂ ಗೆಳೆಯರೇ. ಅದು ಅದನ್ನು ಅತಿ ಹೆಚ್ಚಾಗಿ ಯೂಸ್ ಮಾಡಬಾರದು. ಯೂಸ್ ಮಾಡಿದ್ರೂ ಕೂಡ ಕೆಲವೊಂದು ಸಮಸ್ಯೆಗಳು ಬರ್ತಾವ ಗೆಳೆಯರೇ. ಸರಿ, ಅದು ಏನೇ ಇರಲಿ ಗೆಳೆಯರೇ. ನೋಡಿ, ಮೊಟ್ಟ ಮೊದಲನೆಯದಾಗಿ ನೂರು ಗ್ರಾಮ್, ನಾನು ಸುಮ್ಮನೆ ಸ್ವಲ್ಪ ಪ ಸ್ವಲ್ಪ ಪ್ರಮಾಣದಲ್ಲಿ ಹೇಳ ಹೇಳ್ತಾ ಇದ್ದೀನಿ ಗೆಳೆಯರೇ. ನೀವು ಹೆಚ್ಚಿಗೆ ಮಾಡಿಕೊಳ್ಳಬೇಕಾದ್ರೆ ಇದನ್ನು ಡಬಲ್ ಮಾಡಿ, ಡಬಲ್ ಮಾಡಿದರೆ ಅದು ಹೆಚ್ಚಿಗೆ ಆಗ್ತದೆ. ನಾನು ನೂರು ಗ್ರಾಮ್ ನೀರು ತಗೋಬೇಕು ಗೆಳೆಯರೇ. ಮೊಟ್ಟ ಮೊದಲನೆಯಾಗಿ ಒಂದು ಆ ಫಿಲ್ಟ್ರ್ ನೀರು ತಗೋಬೇಕು, ಬಿಸಿನೀರು ನೀರು ತಗೊಂಡು ಗೆಳೆಯರೇ ಏನು ಮಾಡಬೇಕು, ಒಂದು ಬುರೋ ಗ್ಲಾಸ್ ಗೊತ್ತು ಗೆಳೆಯರೇ ನಿಮಗೆಲ್ಲರಿಗೆ. ಬುರೋ ಗ್ಲಾಸ್ ಆದ್ರೂ ತಗೊಳ್ಳಿ, ಇಲ್ಲದೆ ತಾಮ್ ಚಿನ್ನಿ ಗ್ಲಾಸ್ ಆದ್ರೂ ತಗೊಳ್ಳಿ, ಇಲ್ಲದಿದ್ದರೆ ದಪ್ಪನ ಕಾಜಿನದು ಗ ಸೀಸೆಯಾದರೂ ತಗೊಳ್ಳಿ. ನೋಡಿ ಗೆಳೆಯರೇ, ನಾನು ಬೋರೋ ಗ್ಲಾಸ್ ಅಂತಂದರೆ ಇದು, ನಾನು ಇದಕ್ಕೆ ಹೇಳ್ತೀವಿ ನಾವು ಬೋರೋ ಗ್ಲಾಸ್ ಅಂತಂದು. ಇದು ಒಡೆದೋಗಿದೆ ಗೆಳೆಯರೇ, ಏನೋ ನಾನು ಮಾಡ್ತಾ ಇರ್ತೀನಿ ಕೆಲವೊಂದು ಔಷಧಗಳು. ನೀವು ಸಹ ನೀವು ಒಂದು ಲೀಟರ್ದು ಬೋರೋ ಗ್ಲಾಸ್ ತೊಗೋಬೇಕು ಗೆಳೆಯರೇ. ಒಂದು ಲೀಟರ್ದು, ಅರ್ಧ ಲೀಟ್ರದನ್ನಲ್ಲ, ಒಂದು ಲೀಟ್ರದ್ದು ತೊಗೋಬೇಕು. ಚಿ ಮತ್ತು ತಾಮ್ಚಿನ್ನಿ ಸೀಸೆ ತೊಗೊಂಡ್ರು ಕೂಡ ಒಂದು ಲೀಟ್ರದ್ದು ಇರಬೇಕು. ಮತ್ತು ಸೀಸ ಗಾಜಿನ ಸೀಸೆ ತೊಗೊಂಡ್ರು ಕೂಡ ಒಂದು ಲೀಟ್ರ್ ಲೀಟ್ರದ್ದೇ ಇರಬೇಕು ಗೆಳೆಯರೇ. ಒಂದು ನೂರು ಗ್ರಾಮ್ ನೀರು ತಗೊಂಡು ಆ ಬೋರೋ ಗ್ಲಾಸ್ನಲ್ಲಿ ಹಾಕಬೇಕು ಗೆಳೆಯರೇ. ಬೋರೋ ಗ್ಲಾಸ್ನಲ್ಲಿ ಹಾಕಿ ನಾವು ಏನು ಮಾಡಬೇಕು, ಕಾಸ್ಟಿಕ್ ಸೋಡಾ ನೂರು ಗ್ರಾಮ್ ತೊಗೋಬೇಕು. ಕಾಸ್ಟಿಕ್ ಸೋಡಾ ಅಂತಂದರೆ ಎಲ್ಲಾದರೂ ಸಿಗ್ತದ, ಫನ್ಸಾರಿ ಅಂಗಡಿಯಲ್ಲಿ ಸಿಗ್ತದ, ಆಯುರ್ವೇದಿಕ್ ಶಾಪ್ಗಳಲ್ಲಿ ಕೂಡ ಸಿಗ್ತದ ಗೆಳೆಯರೇ. ಅದೇನು ಮಹಾ ಇದು ಇಲ್ಲ. ಆ ಕಾಸ್ಟಿಕ್ ಸೋಡಾವನ್ನು ತೊಗೋಬೇಕು ಗೆಳೆಯರೆ. ಕಾಸ್ಟಿಕ್ ಸೋಡಾ ತಗೊಂಡು ಒಂದು ಕಲಬತ್ತದಲ್ಲಿ ಆಗಿ ಅರಿಬೇಕು ಮೆತ್ತಗ. ಅದೇ ಥರ ಸೈಂದ್ರ ಲವಣ ಕೂಡ ನೂರು ಗ್ರಾಮ್ ತಗೊಂಡು ಅರಿಬೇಕು. ಆದರೆ ಅದು ನೂರು ಗ್ರಾ ನೀರು ನೂರು ಗ್ರಾಮ್, ಸೈಂದ್ರ ಲವಣ ಕಾಸ್ಟಿಕ್ ಸೋಡಾ ನೂರು ಗ್ರಾಮ್, ಸೈಂದ್ರ ಲವಣ ನೂರು ನೂರು ಗ್ರಾಮ್. ಈ ಕಾಸ್ಟಿಕ್ ಸೋಡಾ ಸೈಂದ್ರ ಲವಣವನ್ನು ಬೇರೆ ಬೇರೆಯಾಗಿ ಅರಿಬೇಕು ಗೆಳೆಯ. ಒಂದರಲ್ಲಿ ಅರಿಯಬಾರ್ದು, ಬೇರೆ ಬೇರೆಯಾಗಿ ಅರಿದು ಬೇರೆ ಬೇರೆಯಾಗಿ ಇಟ್ಟುಕೊಂಡಿರಬೇಕು. ನೂರು ಗ್ರಾಮ್ ಬಿ ನೀರು ನಾನಾದರೂ ಬ ಬೋರೋ ಗ್ಲಾಸ್ನಲ್ಲೇ ಮಾಡ್ತೀನಿ ಗೆಳೆಯರೇ, ನೀವು ಕೂಡ ಬೋರೋ ಗ್ಲಾಸ್ನಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ. ಆ ನೂರು ಗ್ರಾಮ್ ನೀರು ಬೋರೋ ಗ್ಲಾಸ್ನಲ್ಲಿ ಹಾಕಬೇಕು. ಹಾಕಿದ ನಂತರ ಕ್ಯಾಸ್ಟಿಕ್ ಸೋಡಾವನ್ನು ಸ್ವಲ್ಪ ಸ್ವಲ್ಪವಾಗಿ ಅರ್ಧ ಅರ್ಧ ಹತ್ತು ಐದೈದು ಗ್ರಾಮ್ ಹತ್ತತ್ತು ಗ್ರಾಮ್ ಆ ನೀರಿನಲ್ಲಿ ಹಾಕಿ ಒಂದು ಚಮಚೆಯ ಸಹಾಯದಿಂದ, ಒಂದು ಚಾಕುವಿನ ಸಹಾಯದಿಂದ, ಒಂದು ಕಟ್ಟಿಗೆಯ ಸಹಾಯದಿಂದ ಚೆನ್ನಾಗಿ ತಿರುಗಿಸಬೇಕು. ಅಂದರೆ ಅಲ್ಲಾಡಿಸಬೇಕು ಗೆಳೆಯರೆ. ಈ ತ ಈ ಥರ ಏನಪ್ಪ ಅಂತ ತಿರುಗಿಸ್ತಾ ಇರಬೇಕು. ಸ್ವಲ್ಪ ಸ್ವಲ್ಪ ಹಾಕಬೇಕು, ತಿರುಗಿಸ್ತಾ ಇರಬೇಕು. ಯಾಕಂತಂದರೆ ಅದೊಂಥರ ಆ್ಯಕ್ಷನ್ ಆಗುತ್ತೆ ಗೆಳೆಯರೇ. ಎಲ್ಲ ಕಾಸ್ಟಿಕ್ ಸೋಡಾ ಅದೇ ಥರ ತಿರುಗಿಸಿದಾಗ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಸುಮ್ಮನೆ ಇರಬೇಕು ಗೆಳೆಯರೆ. ಒಂದು ತಾಸು ತನಕ ಸುಮ್ಮನೆ ಇರೀರಿ. ಮತ್ತು ಆವಾಗಲೇ ಸೈಂದ್ರ ಲವಣ ಹಾಕಬೇಡ್ರಿ ಎಲ್ಲ ಒಮ್ಮೆ ಆಗನೆ. ಅದನ್ನು ಸಹ ಐದರಿಂದ ಹತ್ತತ್ತು ಗ್ರಾಮ್ ಸ್ವಲ್ಪ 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 ಒಂದು ತಾಸು ಬಿಟ್ಟಿದಾಗ ಅದು ಸ್ವಲ್ಪ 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 ಆ ಬೋರೋ ಗ್ಲಾಸ್ನಲ್ಲಿ ಹಾಕಿ ಅದನ್ನು ಸಹ ತಿರುಗಿಸ್ತಾ ಇರಬೇಕು ಚಮಚೆಯ ಸಹಾಯದಿಂದ. ಇದೇ ಥರ ಸ್ವಲ್ಪ ಸ್ವಲ್ಪ ಹಾಕಿ ತಿರುಗಿಸಿ ಎಲ್ಲ ಮೂರು ವಸ್ತುಗಳನ್ನು ಸೇರಿ ಒಂದು ಆದಾಗ ಗೆಳೆಯರೇ ನೋಡಿ, ಎರಡು ದಿನ ಅಥವಾ ಮೂರು ದಿನ ಇದನ್ನು ಹುಡುಗರಿಗೆ ಯಾರ ಕೈಗೆ ಸಿಗದಂತೆ ಮೇಲೆ ಎತ್ತಿ ಇಡಬೇಕು ಗೆಳೆಯರೇ, ಜೋಪಾನವಾಗಿ. ಮೂರು ದಿವಸ ಆದ ಮ್ಯಾಗ ಅದು ಒಂದು ಯೆಲ್ಲೋ ಕಲರ್ ಅಂತಂದರೆ ನೋಡಿದ ಗೆಳೆಯರೇ, ಈ ಪೆನ್ನಿನ ಕಲರ್. ಆ ನೀರು ನಾವು ಏನು ನೂರು ಗ್ರಾಮ್ ಬೆರೆಸಿರ್ತೀವಲ್ಲ ಗೆಳೆಯರೇ, ಆ ನೂರು ಗ್ರಾಮ್ ನೀರು ಹಾವಿಯಾಗಿ ಹೋಗಿ ಆ ಸ ಅದು ಸೈಂದ್ರ ಲವಣದ ಎಣ್ಣೆ ಮಾತ್ರ ಅದರಲ್ಲಿ ಉಳ್ಕೊಂಡಿರ್ತದೆ ಗೆಳೆಯರೇ. ಈ ಈ ಕಲರಾಗಿ ಯೆಲ್ಲೋ ಕಲರಾಗಿ ಇರ್ತದೆ ಗೆಳೆಯರೇ. ಆ ಮೂರು ದಿವಸ ಆದ ಮ್ಯಾಗ ಗೆಳೆಯರೇ, ಒಂದು ಗಾಜಿನ ಸೀಸೆಗೆ ನಿಧಾನವಾಗಿ ಜಾಗೃತವಾಗಿ ಸೋರಿಸಿಕೊಂಡು ತುಂಬಿ ಇಟ್ಟುಕೊಂಡು ಗಾಳಿ ತಗಲಲಾರದೆ ಗಾಳಿ ಹೋಗದಂತೆ ಅದನ್ನು ಮುಚ್ಚಳ ಮುಚ್ಚಿ ಚೆನ್ನಾಗಿ ಯಾರ ಕೈಗೆ ಸಿಗದಂತೆ ಬಲು ಜಾಗೃತವಾಗಿ ನೀವು ಇಟ್ಟುಕೊಂಡಿರಬೇಕು. ಇದು ಎಷ್ಟು ದಿನ ಆದ್ರೂ ಕೂಡ ಇರ್ತದ ಗೆಳೆಯರೇ. ನೋಡಿ, ಇದು ಯೆಲ್ಲೋ ಕಲರ್ ಆ ಯೆಲ್ಲೋ ಕಲರ್ ಆಯ್ತಪ್ಪ ಅಂತಂದರೆ ನಮಗೆ ಎಣ್ಣೆ ಆಗಿದೆ ಎಂದು ಅರ್ಥ ತಿಳಿದುಕೊಂಡಿರಬೇಕು. ಯೆಲ್ಲೋ ಕಲರ್ ಆಗಲಿಲ್ಲ ಅಂತಂದರೆ ಎಣ್ಣೆ ಆಗಲಿಲ್ಲ ಅಂತ ನಮಗೆ ಗೊತ್ತು. ಅದು ಆದ್ರೂ ಕೂಡ ಕೆಲವೊಂದು ದಿವಸ ಆದ್ಮ್ಯಾಗ ಅದು ಯೆಲ್ಲೋ ಕಮ್ಮ ಬಣ್ಣನೂ ಮಾರಬಹುದು, ಬಿಳಿಗೆ ಬೆಳ್ಳಗೂ ಆಗುತ್ತದ, ಸ್ವಲ್ಪ ಸ್ವಲ್ಪವಾಗಿ ಯೆಲ್ಲೋ ಕಲರ್ನು ಇರ್ತದೆ ಸ್ವಲ್ಪ ದಿವಸ ಆದ್ಮ್ಯಾಗ ಗೆಳೆಯರೆ. ಫಸ್ಟಕ್ಕೆ ಅಂತಂದು ನಮಗೆ ಯೆಲ್ಲೋ ಕಲರ್ ಆಗಿ ಬರುವುದು. ಯೆಲ್ಲೋ ಕಲರ್ ಬಂತ ಆಯ್ತಪ್ಪ ಅಂತಂದರೆ ಎಣ್ಣೆ ಆಯ್ತಂದು ನಮಗೆ ಅರ್ಥ. ನೋಡಿ ಗೆಳೆಯರೆ, ಇನ್ನೊಂದು ಮಾತು, ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ ಗೆಳೆಯರೇ. ನೀವು ಈ ಕ್ರಿಯವನ್ನು ದಯಮಾಡಿ ಮನೆಯಲ್ಲಿ ಮಾಡಬೇಡಿ. ವಾ ನಿಮ್ಮ ಹೊಲ ಗದ್ದೆ ಇದ್ದರೆ ಹೊಲ ಗದ್ದೆಯಲ್ಲಿ ಮಾಡಿ, ಇಲ್ಲದೇ ಹೋದರೆ ಮನೆಯ ಛತ್ತಿನ ಮೇಲೆ ಹೋಗಿ ಮಾಡಿ, ಇಲ್ಲದೇ ಹೋದರೆ ಮನೆಯ ಮುಂದೆ ದೊಡ್ಡ ಅಂಗಳ ಇದ್ದರೆ ಅಂಗಳದಲ್ಲಿ ಮಾಡಿಕೊಂಡು ಮಾಡಿ. ನೀವು ಈ ಕ್ರಿಯೆಯನ್ನು ಮಾಡುವಾಗ ನಿಮ್ಮ ಬಗಲಾಗ ಯಾವುದೇ ಥರ ಮಕ್ಕಳು ಇರಬಾರದು. ಕಾರಣ ಇಷ್ಟೇ, ಇದರ ಇದು ಒಂದು ಆ್ಯಕ್ಷನ್ ಆಗು ಆಗುವುದು. ಈ ಆ್ಯಕ್ಷನ್ ಆಗುವಾಗ ಒಂಥರ ವಿಷಭರಿತವಾದ ಇದು ಹೊಗೆ ಬರುವುದು. ಆ ಹೊಗೆ ನಮ್ಮ ಹೊಟ್ಟೆಯೊಳಗೆ ಹೋಗಬಾರದು. ನೀವು ಕೂಡ ಮಾಸ್ಕನ್ನು ಧರಿಸಿ ಮಾಸ್ಕವನ್ನು ಧರಿಸಿ ನೀವು ಮಾಡಿದರೆ ಮಾತ್ರ ಒಳ್ಳೆಯದನ್ನುವುದೇ ನನ್ನ ಅನುಭವ. ಯಾಕಂತಂದರೆ ಈ ಹೊಗೆ ಹೊಟ್ಟೆಯೊಳಗೆ ಹೋದರೆ ನಿಮಗಾಗಿ, ನಿಮ್ಮ ಮಕ್ಕಳಿಗಾಗಿ, ಕಣ್ಣಿಗೆ ಕೂಡ ಹೊಗೆ ತಗುಲಿದರೆ ಮಾತ್ರಗಳೇ ಕಣ್ಣಿನ ದೃಷ್ಟಿನೂ ಕಮ್ಮಿ ಆಗುವ ಸಂದೇಹ ಇರುತ್ತ ಇರ್ತದ. ಮತ್ತು ನಮ್ಮ ಹೊಟ್ಟೆಯೊಳಗೆ ಲಂಚಿಗೆ ಹೊಗೆ ತಗಲಿ ತಗುಲಿದ್ರೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಕೊಡುವುದು, ನಮ್ಮ ದೇಹಕ್ಕೆ ಒಟ್ಟಾರೆ ಹಾನಿಕರ ಉಂಟು ಮಾಡುವ ಸಂದೇಹ ಇದೆ ಗೆಳೆಯರೆ. ಆ ಒಂದು ಕಾರಣಕ್ಕಾಗಿ ದಯಮಾಡಿ ನೀವು ಮನೆಯಲ್ಲಿ ಮಾಡಬೇಡಿ. ಮನೆಯಲ್ಲಿ ಮಾಡಿದರೆ ಇದಕ್ಕೆ ಹೊಣೆಗಾರರು ನೀವೇ, ನಾವೇನು ಅಲ್ಲ. ದಯಮಾಡಿ ಮತ್ತೊಮ್ಮೆ ಹೇಳುವೆನು, ನೀವು ಮಾಡ ಮಾಡಬೇಡಿ ಮನೆಯಾಗ. ನೋಡಿ ಗೆಳೆಯರೇ, ಇನ್ನು ಇದೊಮ್ಮೆ ರಿಪೀಟ್ ಮಾಡ್ತೀನಿ. ನೂರು ಗ್ರಾಮ್ ನೀರು, ನೂರು ಗ್ರಾಮ್ ಕಾಸ್ಟಿಕ್ ಸೋಡಾ, ನೂರು ಗ್ರಾಮ್ ಸೈಂದ್ರ ಲವಣ, ನೂರು ಗ್ರಾಮ್ ಕಾಸ್ಟಿಕ್ ಸೋಡಾ, ನೂರು ಗ್ರಾಮ್ ಸೈಂದ್ರ ಲವಣವನ್ನು ಬೇರೆ ಬೇರೆಯಾಗಿ ಅರಿದು ಒಂದು ಬೋರೋಗ್ರಾಸ್ನಲ್ಲಿ ನೂರು ಗ್ರಾಮ್ ನೀರು ಹಾಕಿ ಸ್ವಲ್ಪ ಸ್ವಲ್ಪ ಕಾಸ್ಟಿಕ್ ಸೋಡಾ ಹಾಕಿ ತಿರುಸುತ್ತಾ, ಇದು ಮುಗಿದಾಗ ಒಂದು ತಾಸು ಬಿಟ್ಟು ಒಂದು ತಾಸು ಆದ ನಂತರ ಸೈಂದ್ರ ಲವಣ ಸ್ವಲ್ಪ ಸ್ವಲ್ಪ ಹಾಕಿ ತಿರುಸುತ್ತಾ ಎರಡರಿಂದ ಮೂರು ದಿವಸ ಬಿಟ್ಟ ಬಿಟ್ಟು ನೋಡಿದರೆ ಅದು ಒಂದು ಯೆಲ್ಲೋ ಕಲರ್ ಆಗಿ ಆಗುವುದು. ಯೆಲ್ಲೋ ಕಲರ್ ಆಯ್ತಪ್ಪ ಅಂತಂದರೆ ನೀರೆಲ್ಲ ಹಾವೆಯಾಗಿ ಅದು ಎಣ್ಣೆಯಾಗಿ ಪರಿವರ್ತನೆ ಆಗುವುದು. ಆ ಎಣ್ಣೆ ಸೀಸೆಗೆ ತುಂಬಿ ಇಟ್ಟುಕೊಳ್ಳಿ, ಗಾಳಿ ತಗಲದಂತೆ ಬಲು ಜಾಗ್ರತವಾಗಿ.
ಈ ಎಣ್ಣೆಯಿಂದ ಭಾಳ ರೋಗ ರುಜಿನಗಳು ವಾಸಿ ಆಗುವವು. ಮತ್ತು ಏನಪ್ಪ ಅಂತಂದರೆ ಕಿಡ್ನಿ ಎಲ್ಲಿ ಇನ್ಫೆಕ್ಷನ್ ಇದ್ದರೆ, ಮೂತ್ರದಲ್ಲಿ ಇನ್ಫೆಕ್ಷನ್ ಇದ್ದರೆ, ಅತ್ ಮತ್ತು ಹೆಣ್ಣು ಮಕ್ಕಳಿಗೆ ಮುಟ್ಟು ಕುಟ್ಟು ಇದ್ದರೆ, ಮುಟ್ಟಾದಾಗ ಹೊಟ್ಟೆ ಬೇನೆ ಆಗ್ತದೆ ಅಂಥವರಿಗೆ, ಫಂಗಲ್ ಇನ್ಫೆಕ್ಷನಿಗೆ, ನಾನಾ ರೀತಿಯ ರೋಗಗಳಿಗೆ ಬರುವುದು. ನಾನಾದರೆ ರೋ ಜನಗಳ ಸೇವೆಯಲ್ಲಿ ತಗೋ ಉಪಯೋಗ ಮಾಡ್ತೀನಿ. ನೀವು ಉಪಯೋಗ ಸೇ ಜನ ಸೇನೆ ಸೇವೆಯಲ್ಲಿ ಮಾಡ್ತೀರಾ, ಔಷಧ ಮಾಡ್ತೀರಾ, ವಾದ ಮಾಡ್ತೀರಾ, ವಾದದಾಗ ತಗೊಂಡೋಗ್ತೀರಾ, ಅದು ನಿಮ್ಮ ಮೇಲೆ ಬಿಟ್ಟಿದ್ದ ವಿಷಯ. ಆದರೂ ಈ ಎಣ್ಣೆ ವಾದಕ್ಕೂ ಬರ್ತದ, ಮೆಡಿಷನ್ಗೂ ಬರ್ತದ. ನನಗೆ ಎಲ್ಲರೂ ಇಷ್ಟೇ ಹೇಳಿದ್ದಾರೆ, ಎಣ್ಣೆ ಮಾಡುವುದು ತೋರಿಸಿಕೊಳ್ಳ ಕೊಡಿರಿ ಅಂತ ಹೇಳಿದ್ದಾರೆ. ನಾನು ಯಾವ ಥರ ಎಣ್ಣೆ ಮಾಡಬೇಕೆನ್ನೋದು ನಾನು ಹೇಳಿಕೊಟ್ಟೇನೆ. ಇಲ್ಲಿಗೆ ಮಾತ್ರ ಗೆಳೆಯರೇ, ಇನ್ನು ಮುಂದೆ ನಿಮ್ಮ ಮೇಲೆ ಬಿಟ್ಟಿದ್ದ ವಿಷಯಗಳೇ ಗೆಳೆಯರೇ. ನೋಡಿ, ದಯಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿದರೆ ಮಾತ್ರ ಈ ವಿಡಿಯೋವನ್ನು ನೆಕ್ಸ್ಟ್ ನಾನು ಪ್ರಾಕ್ಟಿಕಲ್ ಮಾಡಿ ಪ್ರಾಕ್ಟಿಕಲ್ ಮಾಡುವ ವಿಡಿಯೋವನ್ನು ಮಾಡಿ ನಿಮ್ಮ ಅಪ್ಲೋಡ್ ಮಾಡಿ ನಿಮ್ಮ ಎಲ್ಲರಿಗೆ ತಲುಪುವ ಹಾಗೆ ನಾನು ಮಾಡ್ತೀನಿ ಗೆಳೆಯರೇ. ನೀವು ಲೈಕ್ ಮಾಡಲಿಲ್ಲಪ್ಪ ಅಂತಂದರೆ ಗೆಳೆಯರೇ, ಈ ವಿಡಿಯೋ ಇಲ್ಲಿಗೆ ನಿಲ್ಲುವುದು. ನೀವು ನಾನು ಹೇಳಿದ ಮಾತಿನಲ್ಲಿ ನಿಮಗೆ ಅರ್ಥ ಆದರೆ ನೀವು ಸ್ವಂತ ಮಾಡಿಕೊಳ್ಳಿ. ನಿಮಗೆ ಅರ್ಥ ಆಗಲಿಲ್ಲಪ್ಪ ಅಂತಂದರೆ ನನಗೆ ಕೇಳಿ ಗೆಳೆಯರೇ, ನನ್ನ ನಂಬರಿಗೆ ಫೋನ್ ಮಾಡಿ. ನೀವು ಎಲ್ಲಿ ನಿಂದಿರಿ ನಿಂತಿರ್ತೀರಿ ಅಲ್ಲಿಂದ ನಾನು ಮುಂದೆ ಹೋಗುವ ಅನ್ನೋದು ನಮಗೆ ಹೆಲ್ಪ್ ಮಾಡ್ತೀನಿ. ಆದರೆ ನನ್ನ ಚಾನಲನ್ನು ನೀವು ಪ್ರಾಕ್ಟಿಕಲ್ ಮಾಡಿ. ನಮಸ್ತೆ ಗೆಳೆಯರೇ ಎಲ್ಲರಿಗೆ.